Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ maji CM ಆಗಿರುವಂತಹ sm Krishna ಅವರು ನಿಧನರಾಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಶಾಲಾ ಕಾಲೇಜುಗಳಿಗೆ ನಾಳೆ ಎಲ್ಲಾ ಕಡೆನೂ ಕೂಡ ರಜೆಯನ್ನ ಘೋಷಣೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಒಂದ್ ವೇಳೆ ಏನಾದ್ರೂ ಇನ್ನೂ ಕೂಡ Subscribe ಆಗಿಲ್ಲ, ಫಾಲೋ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಬೇಗ ಬೇಗ ಮಾಡ್ಕೊಳ್ಳಿ. ಸೊ ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ sm Krishna sir ಅವರು maji CM ಕೂಡ ಆಗಿದ್ರು, ಜೊತೆಗೆ ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ರು. ಇವರು ಇವತ್ತು ಮಂಗಳವಾರ ಏನು ಬೆಳಗಿನ ಜಾವ 2:30ರ ಸುಮಾರಿಗೆ ಒಂದು ನಿಧನವನ್ನ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ರಜೆ ಕೊಡ್ಬೇಕಾಗಿತ್ತು, ಬಟ್ ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಸರ್ಕಾರದ ಕಡೆಯಿಂದ 10 ಗಂಟೆ ಒಳಗಡೆ ಘೋಷಣೆ ಮಾಡಿದ್ರೆ ಆ ಒಂದು ಶಾಲಾ ಕಾಲೇಜುಗಳಿಗೆ ಒಂದು ರಜೆಯನ್ನ ಘೋಷಣೆ ಮಾಡ್ತಾರೆ. ಬಟ್ ಇಲ್ಲಿ ಇವತ್ತು ಘೋಷಣೆ ಮಾಡದೇ ಇರೋ ಕಾರಣಕ್ಕಾಗಿ ಶಾಲಾ ಕಾಲೇಜು ಅಂತಾನೆ ಅಲ್ಲ, ಏನ್ ಸರ್ಕಾರಿ ಒಂದು ಕೆಲಸಗಳ ಸಂಸ್ಥೆಗಳೆಲ್ಲ ಏನಿದೆ, ಸೊ ಆ ಒಂದು ಎಲ್ಲಾ ಸಂಸ್ಥೆಗಳಿಗೆ ನಾಳೆ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ರಜೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಇಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಾಳೆ ಇಲ್ಲಿ ನಮ್ಮ sm Krishna sir ಅವರ ಹುಟ್ಟೂರು ಆದಂತಹ ಮಂಡ್ಯ ಡಿಸ್ಟಿಕ್ ಅಲ್ಲಿರುವಂತಹ ಸೋಮನಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಅವರ ಒಂದು ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಅಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನ ಮಾಡೋದಾಗಿ ಇಲ್ಲಿ ಹೇಳ್ತಿರುವಂತದ್ದು. ಸೊ ಹಾಗಾಗಿ ನಾಳೆ ಎಲ್ಲ ಶಾಲಾ ಕಾಲೇಜುಗಳಿಗೂ ರಜಾ ಇದೆ. ಸೊ ನಿಮ್ಮ ಮಕ್ಕಳುಗಳನ್ನ ಯಾರು ಕೂಡ ಶಾಲಾ ಕಾಲೇಜುಗಳಿಗೆ ಕಳ್ಸೋದಕ್ಕೆ ಹೋಗ್ಬೇಡಿ. ಜೊತೆಗೆ ಗೌರ್ಮೆಂಟ್ ಹಾಲಿಡೇ ಏನಿದೆ, ಸೊ ಅದೇ ರೀತಿಯಲ್ಲಿ ಎಲ್ಲಾ ಕೂಡ ಗೌರ್ಮೆಂಟ್ ಸಂಸ್ಥೆಗಳಿಗೂ ಕೂಡ ಇಲ್ಲಿ ರಜೆಯನ್ನ ಘೋಷಿಸಲಾಗಿದೆ. ಖುದ್ದಾಗಿ ನಮ್ಮ CM ಆಗಿರ್ಬೋದು, ಜೊತೆಗೆ DK Shivakumar sir ಆಗಿರ್ಬೋದು, ಅವರೇನೆ ಇಲ್ಲಿ ಹೇಳಿರುವಂತದ್ದು. ಇದ್ರ ಜೊತೆಗೆ ಇವಾಗ ನಮ್ಮ ಸಭಾಭವನಗಳಲ್ಲಿ ಏನು ಫ್ಲಾಗ್ ಅನ್ನ ಹಾಕ್ತಾರೆ ಅಲ್ವಾ, ಸೊ ಅದನ್ನು ಕೂಡ ಇಲ್ಲಿ ಅರ್ಧ ಆರಿಸ್ಬೇಕಾಗುತ್ತೆ ಅಂತಂದ್ರೆ ಕಂಪ್ಲೀಟ್ ಆಗಿ ಅದನ್ನ ಅತಿ ಎತ್ತರದಲ್ಲಿ ಆರಿಸೋ ಹಾಗಿರೋದಿಲ್ಲ. ಜೊತೆಗೆ ಮನೋರಂಜನಾ ಕಾರ್ಯಕ್ರಮಗಳು ಏನೇ ಇದ್ರೂ ಕೂಡ ಅದನ್ನ ಮಾಡೋ ಹಾಗಿಲ್ಲ ಅಂತ ಇಲ್ಲಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ನಾಳೆ ಎಲ್ರಿಗೂ ಕೂಡ ರಜೆ ಇದೆ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ Like ಮಾಡೋದು ಮರಿಬೇಡಿ, ಆದಷ್ಟು ಶೇರ್ ಕೂಡ ಮಾಡಿ. Thank you friends, bye bye.